Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ಊರಿಗೆ ಬಹುತೇಕ ದೇಶ ವಿದೇಶದಾಗಿನ ಪ್ರಧಾನಮಂತ್ರಿಗಳು, ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಭೇಟಿಯಾಗಿದ್ದಾರೆ. ನಮ್ಮ ದೇಶದಾಗಿನ ಭಾಳಷ್ಟು ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಈ ಊರಿಗೆ ಭೇಟಿ ಕೊಟ್ಟಿದ್ದಾರೆ. ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ 77 ವರ್ಷ ಆಗಿದಾವೆ. ಈ ಊರ ಇವತ್ತು ನೋಡುವಂಥ ಒಂದು ಘಟನಾ ನಿನ್ನೆ ರಾತ್ರಿ ಆಗೈತೆ. ಯಾಕಂದ್ರೆ ಈ ಊರ ಇತಿಹಾಸ ಪುಟದಾಗ ಸೇರಬೇಕೀಗ. 77 ವರ್ಷ ಆದ್ರೂ ಸ್ವಾತಂತ್ರ್ಯ ಸಿಕ್ಕ ಈ ಊರಿನ ಪರಿಸ್ಥಿತಿ ಏನೈತೆ ಅನ್ನೋದು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ದೇಶದ ಪ್ರಧಾನಮಂತ್ರಿ, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿ, ಮಂತ್ರಿಗಳು, MLAಗಳು ನೋಡ್ಬೇಕು. ಇದು ಖಾನಾಪುರ ತಾಲೂಕಿನ ಒಂದು ಭೀಮಗಢ ಅಂತ ಒಂದು ಅಭಯಾರಣ್ಯ ಪ್ರದೇಶದಲ್ಲಿ ಇರುವಂಥ ಒಂದು ಅಮರ್ಗಾಂವ್ ಅಂತೇಳಿ ಒಂದು ಊರು. ಇವತ್ತಲ್ಲಿ ಮಳೆಗಾಲ ಆತಂದ್ರೆ ಆ ಊರಿಗೆ ಯಾವುದೂ ಸೌಕರ್ಯ ಸಿಗುವುದಿಲ್ಲ. ನಿನ್ನೆ ಅಲ್ಲಿ ಒಂದು ಆರಾಮಿಲ್ದಂಥ ಒಬ್ಬ ಮನುಷ್ಯನ 10 ಕಿಲೋಮೀಟ್ರ್ ನಡ್ಕೊಂಬಂದು, ಹಾರ್ಟ್ ಆ ಒಂದು ಅಟ್ಯಾಕ್ ಆದಂಥ ಮನುಷ್ಯನ 10 ಕಿಲೋಮೀಟ್ರ್ ನಡ್ಕೊಂಡು ಹೆಂಗೆ ಹೊತ್ಕೊಂಡು ಬಂದಾರ ಅನ್ನೋದನ್ನ ಈ ವಿಡಿಯೋದಾಗ ನೋಡ್ರಿ ನೀವು. ಒಟ್ಟಾರೆ ಈ ಜಿಲ್ಲೆಗೆ ಸಂಬಂಧಪಟ್ಟಂಥ ಅಲ್ಲಿಯ MLAಗಳಾಗಲಿ, ಜಿಲ್ಲೆಯ ಎಷ್ಟು ಸರ್ಕಾರ ಆದಂಥ ಮಂತ್ರಿಗಳಾಗಲಿ ಅಲ್ಲಿ ಹೋಗಿ ನೋಡತ್ತಾರ ಇಲ್ಲೋ? ಅಲ್ಲಿ MLAಗಳು ಏನು ಮಾಡತ್ತಾರು? ಜಿಲ್ಲೆಯಲ್ಲಿರುವಂಥ ಮಂತ್ರಿಗಳು ಏನು ಮಾಡತ್ತಾರು? ಇವತ್ತು ರಾಜ್ಯ ಸರ್ಕಾರ ಏನು ಮಾಡತೈತಿ? ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಏನು ಮಾಡತ್ತಾರೋ? ಅಲ್ಲಿ ತಾಲೂಕಿನ, ಖಾನಾಪುರ ತಾಲೂಕಿನ ತಹಸೀಲ್ದಾರ ಇದ್ರ ಮಾಹಿತಿ ಐತು ಇಲ್ಲ ಅನ್ನೋದನ್ನ ಇವತ್ತು ನಿಮ್ಮ ಮುಂದೆ ಇಡತ್ತೇನೆ. ಯಾಕಂದ್ರೆ ಈ ಊರಿಗೆ ನಾನು ನರೇಂದ್ರ ಮೋದಿ ಅವ್ರಿಗೆ ಒಂದು ವಿನಂತಿ ಮಾಡ್ಕೋತೇನೆ. ನೀವು 400 ಮಂದಿನ ತೊಗೊಂಡ ಇವತ್ತು ದೇಶದ ಪ್ರಧಾನಿ ಆಗತ್ತಿದ್ರಿ ನೀವು. ಒಮ್ಮೆ ಇಲ್ಲಿ ವಿಸಿಟ್ ಮಾಡ್ರಿ. ಆ ದೇಶಕ್ಕೆ ಹೋದ್ನಿ, ಈ ದೇಶಕ್ಕೆ ಹೋದ್ನಿ, ಅಲ್ಲಿ ಹೋದ್ನಿ, ಇಲ್ಲಿ ಹೋದ್ನಿ, ವಿಮಾನದಾಗ ಅಡ್ಡಾಡ್ಬೇಡ್ರಿ. ಈ ಊರಿಗೆ ಸ್ವತಃ ಮಳೆಗಾಲದಾಗ ಬಂದ ದಿವಸ ಒಂದು ಹಾಲಿ ವಸ್ತಿ ಮಾಡ್ರಿ ಇಲ್ಲಿ. ಆಮ್ಯಾಗ ನಾನು ರಾಜ್ಯದ ಮುಖ್ಯಮಂತ್ರಿಗಳನ್ನು ಕೇಳ್ತೇನೆ ನಾನು, ಈ ಊರಿಗೆ ಮಳೆಗಾಲದಾಗ ಒಂದೇ ದಿವ್ಸ ತೆಗೀರಿ ನೀವು. ಆಮೇಲೆ ನಮ್ಮ ಜಿಲ್ಲೆಯ MLAಗಳಾಗಲಿ, ಉಸ್ತುವಾರಿ ಮಂತ್ರಿ ಆಗಲಿ, ಮಂತ್ರಿಗಳು ಇಲ್ಲೊಂದು ದಿವಸ ಮಳೆಗಾಲದಾಗ ನೀವು ತೆಗೆದು ಬಂದ್ರೆ ಹೌದಂತಾರೆ. ಅವ್ರ ಜೀವನ 77 ವರ್ಷ ನಂತರ ಸ್ವಾತಂತ್ರ್ಯ ಸಿಕ್ಕಾಗ ಏನು ಪರಿಸ್ಥಿತಿ ಐತಿ? ಇವತ್ತು ಮಳೆಗಾಲದಾಗ 3ರಿಂದ 4 ತಿಂಗಳ ಮೊದಲು ರೇಷನ್ ಓದಿ ಇಟ್ಕೋಬೇಕು. ಹಳ್ಳ ಕೊಳ್ಳ ಏನೂ ಸಿಗುದಿಲ್ಲ ಅಲ್ಲಿ, ಕಾಡು ಪ್ರಾಣಿ. ಅಂಥದ್ರೊಳಗೆ 77 ವರ್ಷ ನಮ್ಗೆ ಸ್ವಾತಂತ್ರ್ಯ ಸಿಕ್ಕೈತಿ ಅಂಥೇಳಿ ನೀವು ವಿಜೃಂಭಣೆಯಿಂದ ಸ್ವಾತಂತ್ರ್ಯೋತ್ಸವ ಮಾಡ್ತೀರಿ. ಒಮ್ಮೆ ನೀವು ಸಾಧ್ಯ ಆತಂದ್ರೆ ಇಲ್ಲಿ ಹಾಲಿ ವಸ್ತಿ ಹೋದ್ರೆ ನಿಮ್ಮನ್ನ ನಾವು ಅಭಿನಂದನೆ ಮಾಡ್ಬೇಕಾಗ್ತೈತಿ. ಅಲ್ಲಿ ಏನಾಗೈತಿ ಘಟನೆ ಅನ್ನೋದು ವಿಡಿಯೋದಾಗ ನೋಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
बाबू, ते भितर जा, गाडी भितर.
हाती हात घाल रे, असे पायान धरू नको, असे हातीन मांडीवर हात घाल. दोन्ही हातीन मांडी घाल. दोघांनी दोनकडे धरू नको, मांडीवर दोन हात घाल. असे, असे त्या हातीने हात घाल, हाताचे. अरे.
हात धरा मरे. धरा.
घेऊन जाऊया आता. ती खुर्ची नेऊ आहे न्हू. काय उडून दा? हो, उडे घे द्या. पिसावले का उडव? घेऊन जा घराकडे ने, दोन. खांद्यार धरून घे असा. खांद्यार धरून घे. हा, घेऊन उडून घे. खांद्यार धरून घे आणि घरात
खुर्ची आपलं ठेवा.